ಶ್ರೀಕೃಷ್ಣ ಜನ್ಮಾಷ್ಟಮಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತ ಎಂದು ಧರ್ಮ ಗ್ಲಾನಿಯಾಗುವುದೋ, ಅಧರ್ಮ ಮೇಲೇಳುವುದೋ ಆಗ ನಾನು ಅವತಾರ ಮಾಡುವೆನು. ಸಾಧುಗಳ ರಕ್ಷಣೆಗೆ, ದುಷ್ಟರ ಸಂಹಾರಕ್ಕೆ, ಧರ್ಮ ಸಂಸ್ಥಾಪನೆ ಮಾಡುವುದಕ್ಕೆ ಯುಗ ಯುಗದಲ್ಲಿಯೂ ಜನ್ಮವೆತ್ತುವೆನು ಎಂಬಂತೆ ಶ್ರೀಕೃಷ್ಣನು ದುಷ್ಟ ಕಂಸನ ನಾಶಕ್ಕೆ ದ್ವಾಪರ ಯುಗದಲ್ಲಿ ಮಥುರೆಯ ಕಾರಾಗೃಹದಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿಯಂದು ಜನಿಸಿದನು. ಆ ದಿನವನ್ನೇ ನಾವು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ಆಚರಿಸುತ್ತಿದ್ದೇವೆ. ದೇವಕಿಯ ಎಂಟನೇ ಮಗನಾಗಿ ಜನ್ಮವೆತ್ತಿದನು. ತಂದೆ ವಸುದೇವ, ಸಾಕುತಾಯಿ ಯಶೋದೆ. ಶ್ರೀಕೃಷ್ಣ ಎಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಕೊಳಲು, ನವಿಲುಗರಿ, ನೀಲವರ್ಣ, ತುಂಟತನ ಎಲ್ಲವೂ ನೆನಪಿಗೆ ಬರುತ್ತದೆ. ಕಪಟ ನಾಟಕ ಸೂತ್ರಧಾರಿ ಅಂತಲೂ ಕರಿತೀವಿ. ಕೃಷ್ಣ ಎಂದರೆ ಕಪ್ಪು, ಕಡುನೀಲಿ. ಹಾಗಾಗಿ ಅವನನ್ನು ನೀಲಮೇಘ ಶ್ಯಾಮ, ಘನಶ್ಯಾಮ ಎಂದು ಕರೆಯುತ್ತೇವೆ. ಕಂಸನು ಕೃಷ್ಣನ ಸಹೋದರ ಮಾವ. ಅವನಿಗೆ ಒಂದು ದಿನ ಅಶರೀರವಾಣಿ ಕೇಳಿಸಿತು. ದೇವಕಿಯ ಎಂಟನೇ ಮಗನನ್ನು ಕಂಸನನ್ನು ಕೊಲ್ಲುತ್ತಾನೆಂದು. ಆ ಕಾರಣಕ್ಕಾಗಿ ಕಂಸನು ದೇವಕಿಯ ಏಳು ಜನ ಮಕ್ಕಳನ್ನು ಕೊಲ್ಲುತ್ತಾನೆ. ವಾಸುದೇವನು ಶ್ರೀಕೃಷ್ಣನನ್ನು ಯೋಗಮಾಯೆಯ ಸಹಾಯದಿಂದ ಕಾರಾಗೃಹದಿಂದ ತೆಗೆದುಕೊಂಡು ಹೋಗುತ್ತಾನೆ. ಯಮುನಾ ನದಿ ದಡದಲ್ಲಿದ್ದ ಬುಟ್ಟಿಯೊಂದರಲ್ಲಿ ಇಟ್ಟುಕೊಂಡು ಆಗ ಯಮುನೆಯು ಜಗತ್ ರಕ್ಷಕನಿಗಾಗಿ ದಾರಿ ಮಾಡುತ್ತಾಳೆ. ನಂತರ ಗೋಕುಲದ ಯಶೋದೆಯ ಪಕ್ಕದಲ್ಲಿರಿಸಿ ಯಶೋದೆಯ ಮಗಳನ್ನು ಮಥುರಾಗೆ ಕರೆದೊಯ್ಯುತ್ತಾನೆ. ಹೀಗೆ ಕೃಷ್ಣನು ಬೃಂದಾವನದಲ್ಲಿಯೇ ಯಶೋದೆ ಮತ್ತು ನಂದನ ಮಗನಾಗಿ ಬೆಳೆಯುತ್ತಾನೆ. ಶ್ರೀಕೃಷ್ಣನ ಬಾಲಲೀಲೆ ಹೇಳತೀರದು. ಒಮ್ಮೆ ಕೃಷ್ಣನು ಮಣ್ಣನ್ನು ತಿನ್ನುತ್ತಿರುತ್ತಾನೆ. ಆಗ ಯಶೋದೆ ಬಾಯಿ ತೆರೆ ಕಂದ ಎಂದಾಗ ಕೃಷ್ಣನ ಬಾಯಲ್ಲಿ ಇಡೀ ವಿಶ್ವವೇ ಬ್ರಹ್ಮಾಂಡವೇ ಕಾಣತೊಡಗಿತು. ಪೂತನಿಯ ಸಂಹಾರ, ಗೋವುಗಳ ರಕ್ಷಣೆ, ಕಾಳಿಂಗ ಸರ್ಪದ ಮರ್ದನ, ಗೋವರ್ಧನಗಿರಿಯ ರಕ್ಷಣೆ, ಹೀಗೆ ಅವನ ಲೀಲೆಗಳು. ದ್ರೌಪದಿಯು ಒಮ್ಮೆ ನದಿ ದಡದಲ್ಲಿದ್ದಳು. ಆಗ ಒಬ್ಬ ಮಹರ್ಷಿಯು ಸ್ನಾನ ಮಾಡುತ್ತಿದ್ದನು. ಆಗ ಅವನ ಬಟ್ಟೆ ಎಲ್ಲವೂ ನದಿಯಲ್ಲಿ ತೇಲಿ ಹೋಯಿತು. ಆಗ ದ್ರೌಪದಿ ತನ್ನ ಸೀರೆಯ ಅಂಚನ್ನು ಹರಿದು ನೀಡಿದಳು. ಆಗ ಮಹರ್ಷಿ, ಈ ಸೀರೆಯೇ ನಿನಗೆ ಒಂದು ದಿನ ಅಕ್ಷಯ ಸೀರೆಯಾಗಿ ಕಾಪಾಡಲಿ ಎಂದು ವರ ನೀಡಿದ್ದನು. ಹಾಗೆಯೇ ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಶ್ರೀಕೃಷ್ಣನು ಅಕ್ಷಯ ಸೀರೆಗಳನ್ನು ನೀಡಿದನು.
ಶ್ರೀ ಕೃಷ್ಣ ಮತ್ತು ಸುದಾಮರ ಸ್ನೇಹ ಆದರ್ಶ, ರಾಧಾಕೃಷ್ಣರ ಪ್ರೀತಿ ಪವಿತ್ರ ಮತ್ತು ಇತಿಹಾಸ. ಕೃಷ್ಣನಿಗೆ ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ ಹಾಗೆ ಹದಿನಾರು ಸಾವಿರದ ನೂರ ಎಂಟು ಹೆಂಡತಿಯರು ಇದ್ದಾರೆ. ಕೃಷ್ಣನ ಸಹೋದರ ಬಲರಾಮ. ಕೃಷ್ಣನನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತೇವೆ. ಗೋಪಿ, ಮುರಾರಿ, ಮಾಧವ, ಮುರುಳಿ, ಮುಕುಂದ ಹೀಗೆ. ಯಾವುದಾದರೂ ಸ್ತ್ರೀ ಕಪ್ಪಗಿದ್ದರೆ ಕೃಷ್ಣ ಸುಂದರಿ ಎನ್ನುವರು. ಕಪ್ಪಗಿನವರು ಕೃಷ್ಣನ ಬಣ್ಣ ಶಾಶ್ವತ ಎಂದೂ ಕರೆದುಕೊಳ್ಳುತ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಧರ್ಮದ ಪರವಾಗಿ ನಿಂತು ಇಡೀ ಜಗತ್ತಿಗೆ ಭಗವದ್ಗೀತೆಯ ಸಂದೇಶವ ಸಂದೇಶದ ಮೂಲಕ ತಿಳಿಸಿ ಮಾನವರ ಒಳಿತಿಗೆ ಕಾರಣರಾದರು. ಕನಕದಾಸರಿಗೆ ಉಡುಪಿಯಲ್ಲಿ ದರ್ಶನ ನೀಡಿದರು. ಪುರಂದರದಾಸರು ಕೃಷ್ಣನ ಮೇಲಿನ ಅತಿ ಭಕ್ತಿಯಿಂದ ಪ್ರಸಿದ್ಧ ಕೀರ್ತನಾಕಾರರಾದರು. ಮೀರಾಬಾಯಿಯು ಭಕ್ತಿಯ ಪರಾಕಾಷ್ಠತೆಯನ್ನೇ ಮುಟ್ಟಿ ಕೃಷ್ಣನ ಪರಮ ಭಕ್ತೆಯಾದಳು. ಶ್ರೀಕೃಷ್ಣನು ಕಂಸನನ್ನು ಕೊಂದನು. ಗಾಂಧಾರಿಯ ಶಾಪದಿಂದ ಬೇಡನೊಬ್ಬ ಶ್ರೀಕೃಷ್ಣನನ್ನು ಅಂದರೆ ಕೃಷ್ಣನ ಅವತಾರವನ್ನು ಕೊನೆಗೊಳಿಸಿದನು. ಕೃಷ್ಣ ಜನ್ಮಾಷ್ಟಮಿಯಂದು ಕೃಷ್ಣ ಹೆಜ್ಜೆಯನ್ನಿಟ್ಟು ಪೂಜಿಸುವುದಲ್ಲದೆ ಪುಟ್ಟ ಮಕ್ಕಳಿಗೆ ಕೃಷ್ಣನ ವೇಷ ಧರಿಸುವುದಲ್ಲದೆ ಕೃಷ್ಣ ಲೀಲೆ ಅವರ ಗುಣಗಳನ್ನು ತಿಳಿಸಿಕೊಡಬೇಕು. ಕೃಷ್ಣನಿಗೆ ತುಳಸಿ ಹಾರ, ಕಮಲದ ಹೂ ಧರಿಸಬೇಕು. ಕೃಷ್ಣನಿಗೆ ಅವಲಕ್ಕಿ, ಬೆಣ್ಣೆ, ಪಂಚಕಜ್ಜಾಯ, ಪಂಚಾಮೃತವನ್ನು ನೈವೇದ್ಯವಾಗಿ ಮಾಡಬೇಕು. ಮಾನವನಾಗುವೆಯಾ ಇಲ್ಲ ದಾನವನಾಗುವೆಯಾ, ನೀ ಮಾನವ ಕುಲಕ್ಕೆ ಮಾಧವನಾಗಬೇಕು. ಕೃಷ್ಣನ ಆದರ್ಶ ಬೆಳೆಸಿಕೊಂಡು ಕೃಷ್ಣನ ನಾಮಸ್ಮರಣೆ ಮಾಡೋಣ ಎಂದು ಹೇಳುತ್ತಾ ನನ್ನ ಈ ಒಂದು ಪ್ರಬಂಧವನ್ನು ಮುಗಿಸುತ್ತೇನೆ. ಕೃಷ್ಣಂ ವಂದೇ ಜಗದ್ಗುರುಂ. ಸರ್ವೇ ಜನ ಸುಖಿನೋ ಭವಂತು. ಈ ಪ್ರಬಂಧ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.